ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಆ್ಯಕ್ಚುಲಿ ಬೆಳಗ್ಗೆನೂ ಲೈವ್ ಮಾಡ್ತಾ ಇದ್ದೆ, ಸಂಜೆನೂ ಲೈವ್ ಮಾಡ್ತಾ ಇದ್ದೆ. ಬಟ್ ಈಗ ಒಂದು ಫಾರ್ಮೇಟನ್ನು ಚೇಂಜ್ ಮಾಡಿದ್ದೀನಿ. ಆದಷ್ಟು ಬೆಳಗಿನ ಸಮಯದಲ್ಲಿ ಒಂದು ವಿಡಿಯೋನ, ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ವಿಡಿಯೋನ ಅಪ್ಡೇಟ್ ಮಾಡಿಬಿಟ್ಟು, ಸಮಯದ ಅಭಾವ ಇರೋದ್ರಿಂದ ಸಂಜೆ ಲೈವ್ಗೆ ಬಂದು ನಿಮ್ಮ ಒಂದು ಕಮೆಂಟ್ಗಳನ್ನು ಓದಿ ಅದಕ್ಕೆ ಉತ್ತರ ಕೊಡುವಂಥ ಕೆಲಸನ ಮಾಡ್ತೀನಿ. ಓಕೆನಾ? ಆಲ್ರೆಡಿ ನಿಮಗೆ ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಏನು ಲೇಟೆಸ್ಟ್ ಅಪ್ಡೇಟ್ ಇರುತ್ತೆ ಅಂದರೆ, ಲೇಟೆಸ್ಟ್ ಈಗ Gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಲೇಟೆಸ್ಟ್ ಕಂತುಗಳು ಯಾವ್ಯಾವ ಜಮಾ ಆಗ್ತಿರ್ತವೆ ಅದ್ರ ಬಗ್ಗೆ ಕೂಡ ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ. ಎಂಟನೇ ಕಂತು ಯಾರಿಗೆ ಜಮಾ ಆಗಿದೆ, ಇವತ್ತು, ನಿನ್ನೆ, ಎರಡು ಮೂರು ದಿನಗಳಲ್ಲಿ ಸಾಕಷ್ಟು ಜನರಿಗೆ ಬಿಡುಗಡೆ ಆಗಿದೆ. ಶೇಕಡ ಅರವತ್ತು ಪರ್ಸೆಂಟ್ ಜನರಿಗೆ ಈಗ ಆಲ್ರೆಡಿ ಎಂಟನೇ ಕಂತು Gruhalakshmi ಹಣ ಬಿಡುಗಡೆ ಆಗಿದೆ. ಒಂಬತ್ತನೇ ಕಂತಿನ ಅನ್ನಭಾಗ್ಯ ಯೋಜನೆ ಹಣ ಕೂಡ ಈಗ ಆಲ್ರೆಡಿ ಸೆವೆಂಟಿ ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿದೆ. ಇನ್ನು ಉಳಿದಿರ್ತಕ್ಕಂಥವ್ರು ಕೂಡ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ ನಿಮ್ಮ ಯಾವ ಡಿಸ್ಟಿಕ್ ಯಾವ ಜಮಾ ಆಗಿದೆ ಅಂತ. ಹಾಗೆ ಕೇಂದ್ರ ಸರ್ಕಾರದ ಪ್ರಣಾಳಿಕೆಗಳೇನು, ಮುಂದಿನ ಲೋಕಸಭೆಯ ಚುನಾವಣೆಯನ್ನ ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರ ಕೂಡ ಈಗ ಆಲ್ರೆಡಿ ಸಾಕಷ್ಟು ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡಿದೆ. ಅದರಲ್ಲಿ ನಮ್ಮ ಒಂದು ವೀಕ್ಷಕರಿಗೆ ಒಂದು ಪ್ರಮುಖವಾದ ಪ್ರಣಾಳಿಕೆಗಳನ್ನ, ಮ್ಯಾನಿಫೆಸ್ಟೋವನ್ನ, ಅದರಲ್ಲಿ ಪ್ರಮುಖವಾದ ಪಾಯಿಂಟ್ಸ್ ಗಳನ್ನ ಆಯ್ಕೆ ಮಾಡಿಕೊಂಡು ನಿಮ್ಗೆ ಯಾವ ರೀತಿ ಲಾಭ ಆಗ್ಬೋದು ಅಂತ ಹೇಳಿ ಅದನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆನಾ? ಈಗ ಪ್ರಮುಖವಾಗಿ ಈಗ ಮೊದಲನೇ ಅನೌನ್ಸ್ಮೆಂಟ್ ಮಾಡಿದ್ರು ಅನ್ನಭಾಗ್ಯ ಯೋಜನೆ. ಈಗೇನು ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿಯನ್ನ ಪ್ರತಿಯೊಬ್ಬರಿಗೂ ಕೂಡ ಏನು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಉಚಿತವಾಗಿ ಐದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ. ರಾಜ್ಯ ಸರ್ಕಾರದಿಂದ ಐದು ಕೆಜಿ ಅಕ್ಕಿ ಬದಲಿಗೆ ದುಡ್ಡನ್ನ ಅಕೌಂಟಿಗೆ ಜಮಾ ಮಾಡ್ತಾ ಇದ್ದಾರೆ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಬಟ್ ಆದ್ರೆ ಇದನ್ನ ಮುಂದಿನ ಐದು ವರ್ಷಗಳ ಕಾಲ ನರೇಂದ್ರ ಮೋದಿ ಮೋದಿಜಿ ಸರ್ಕಾರ ಬಂದ್ರೆ ಮುಂದಿನ ಐದು ವರ್ಷಗಳ ಕಾಲ ನಾವು ಅದನ್ನ ಮುಂದುವರಿಸ್ತೀವಿ, ಯಾವುದೇ ರೀತಿ ತೊಂದರೆ ಇಲ್ಲದೆ. ಮತ್ತೆ ಐದು ವರ್ಷ ನಿಮಗೆ ಅನ್ನಭಾಗ್ಯ ಯೋಜನೆಯ ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರದಿಂದ ಯಾವುದೇ ತೊಂದರೆ ಇಲ್ಲದೆ ನೀಡ್ತೀವಿ ಅಂತ ಹೇಳಿ ಒಂದು ಮೊದಲೇ ಅದನ್ನು ಅನೌನ್ಸ್ಮೆಂಟ್ ಮಾಡಿದ್ರು ಪ್ರಣಾಳಿಕೆಯಲ್ಲಿ. ಆಮೇಲೆ ಇನ್ನೊಂದು ಮೇಜರ್ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಎರಡನೇದಾಗಿ ಆಯುಷ್ಮಾನ್ ಕಾರ್ಡ್ ಅಲ್ಲಿ ನಿಮ್ಗೆ ಆಲ್ರೆಡಿ ಈಗ ಐದು ಲಕ್ಷದವರೆಗೂ ಕೂಡ ಬಡತನ ರೇಖೆಗಿಂತ ಕೆಳಗಿರೋರಿಗೆ, ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಐದು ಲಕ್ಷದವರೆಗೂ ಕೂಡ ಚಿಕಿತ್ಸಾ ವೆಚ್ಚವನ್ನ ಸರ್ಕಾರ ಭರಿಸ್ತಾ ಇತ್ತು. ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಅಲ್ಲಿ ಆಗಿಲ್ಲ ಅಂದ್ರೆ ಪ್ರೈವೇಟ್ ಹಾಸ್ಪಿಟಲ್ಗೆ ಲೆಟರ್ ತಗೊಂಡು ಹೋದ್ರು ಕೂಡ ನೀವು ಆಲ್ರೆಡಿ ಐದು ಲಕ್ಷದವರೆಗೂ ಚಿಕಿತ್ಸೆಯನ್ನ ತಗೋಬೋದಾಗಿತ್ತು. ಬಟ್ ಎ ಪಿ ಎಲ್ ಕಾರ್ಡ್ನವರಿಗೆ ತರ್ಟಿ ಪರ್ಸೆಂಟ್ ಮಾತ್ರ ಇತ್ತು. ಬಟ್ ಆದ್ರೆ ಎಪ್ಪತ್ತು ವರ್ಷ ಪೂರೈಸಿದ ಪ್ರತಿಯೊಬ್ಬ ನಾಗರಿಕ ನಾಗರಿಕರಿಗೂ ಕೂಡ ಆಯುಷ್ಮಾನ್ ಯೋಜನೆಯಡಿ ಐದು ಲಕ್ಷದವರೆಗೂ ಕೂಡ ಸರ್ಕಾರವೇ ಉಚಿತವಾಗಿ ಚಿಕಿತ್ಸೆಯನ್ನ ಭರಿಸುತ್ತೆ ಅಂತ ಹೇಳಿ ಒಂದು ಪ್ರಣಾಳಿಕೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿರುವಂತದ್ದು. ಇದು ಸಹ ಬಹಳ ಉಪಯೋಗಕಾರಿ ಅಂತಾನೆ ಹೇಳ್ಬೋದು. ಇದು ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತಾನೆ ಹೇಳ್ಬೋದು. ಆಮೇಲೆ ಮೂರನೇದಾಗಿ ಮುದ್ರಾ ಯೋಜನೆ ಅಡಿ ಈಗ ಆಲ್ರೆಡಿ ಹತ್ತು ಲಕ್ಷದವರೆಗೂ ಕೂಡ ನಿಮಗೆ ಲೋನ್ ಸಿಗ್ತಾ ಇತ್ತು. ಓಕೆನಾ? ಮುದ್ರಾ ಯೋಜನೆ ಅಡಿ ಕೇಂದ್ರ ಸರ್ಕಾರದಿಂದ ಕಡಿಮೆ ಬಡ್ಡಿ ದರದಲ್ಲಿ ಹತ್ತು ಲಕ್ಷದವರೆಗೂ ಕೂಡ ನಿಮಗೆ ಲೋನ್ ಸಿಗ್ತಾ ಇತ್ತು. ಇನ್ನು ಮುಂದೆ ಅದನ್ನ ಇಪ್ಪತ್ತು ಲಕ್ಷದವರೆಗೂ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಲೋನ್ ಅಮೌಂಟ್ ಅನ್ನ ನಿಮಗೆ ಇನ್ಕ್ರೀಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಒಂದು ಈಗ ನಾಲ್ಕನೇ ಪಾಯಿಂಟ್ ಆಯ್ತು. ಇನ್ನು ಐದನೇದು ಏನಪ್ಪಾ ಅಂದ್ರೆ, ಈಗೇನು ಸೂರ್ಯಘರ್ ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆ ಅಂತ, ಈಗೇನು ಕೇಂದ್ರ ಸರ್ಕಾರ ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆ ಅಂತ ನಿಮ್ಮ ಮನೆಯ ಮೇಲ್ಗಡೆ ನೀವು ಒಂದಿಷ್ಟು ಸ್ವಲ್ಪ ಬಂಡವಾಳವನ್ನು ಹಾಕೊಂಡು ಆ ನೀವು ಸೋಲಾರ್ ಎನರ್ಜಿಯನ್ನ, ಸೋಲಾರ್ ಪೆನಲ್ಗಳನ್ನ ಫಿಕ್ಸ್ ಮಾಡಿಸಿ ಅದಕ್ಕೊಂದಿಷ್ಟು ಕೇಂದ್ರ ಸರ್ಕಾರದಿಂದ ನಿಮಗೆ ಸಹಾಯಧನ ಸಿಗ್ತಾ ಇತ್ತು, ಸಾಕಷ್ಟು ಸಹಾಯಧನ ಸಿಗ್ತಾ ಇದೆ. ನೀವು ಅದರಲ್ಲಿ ನಿಮಗೆ ಬೇಕಾದಷ್ಟು ಕರೆಂಟ್ ಅನ್ನ ನೀವೇ ತಯಾರು ಮಾಡಿಕೊಂಡು ಲೈಫ್ ಲಾಂಗ್ ನೀವು ಉಚಿತವಾದ ಕರೆಂಟ್ ಅನ್ನ ಕೂಡ ಪಡ್ಕೋಬಹುದು. ಅದರ ಜೊತೆಯಲ್ಲಿ ಉಚಿತ ಅನ್ನೋದಕ್ಕಿಂತ ನಿಮ್ಮ ಸ್ವಂತ ಕರೆಂಟ್ ಅನ್ನ ನೀವೇ ತಯಾರಿಸಿಕೊಂಡು ಅಡಿಷನಲ್ ಆಗಿ ನೀವು ತಯಾರಿಸಿದ್ರೆ ಅದನ್ನ ಸರ್ಕಾರಕ್ಕೆ ನೀವು ಮಾರಾಟ ಮಾಡಬಹುದಾಗಿತ್ತು. ಈ ಒಂದು ಯೋಜನೆಯನ್ನ ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ವಿಸ್ತೀರ್ ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದರೆ ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆ ಅಂತ. ಇದರಲ್ಲಿ ನಿಮ್ಗೆ ಮುಫ್ತ್ ಅಂದ್ರೆ ಹಂಗೆ ಉಚಿತವಾಗಿ ಕೊಡಲ್ಲ, ನೀವು ಸ್ವಲ್ಪ ಬಂಡವಾಳ ಹಾಕ್ಬೇಕಾಗುತ್ತೆ. ಅದನ್ನ ಬಗ್ಗೆ ನಾನು ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಚೆಕ್ಔಟ್ ಮಾಡಿ. ಲಖ್ಪತಿ ದೀದಿ ಅಂತ ಒಂದು ಯೋಜನೆಯನ್ನ ಆಲ್ರೆಡಿ ಸರ್ಕಾರ ಅನೌನ್ಸ್ ಮಾಡಿತ್ತು, ಓಕೆನಾ. ಇದರೆಲ್ಲ ಫಲಾನುಭವಿಗಳ ಸಂಖ್ಯೆ ಹತ್ತು ಮಿಲಿಯನ್ ಅಂದ್ರೆ ಒಂದು ಕೋಟಿ ಲಖ್ಪತಿ ದೀದಿಗಳನ್ನ ನಾವು ಆಯ್ಕೆ ಮಾಡ್ತೀವಿ. ಅವರಿಗೆ ಸ್ವಯಂ ಉದ್ಯೋಗ ಅಥವಾ ಅವರಿಗೆ ಒಂದು ಉದ್ಯೋಗವನ್ನ ಮಾಡಿಕೊಂಡು ಅವರ ಕಾಲ್ ಮೇಲೆ ಅವ್ರು ನಿಂತು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡೋ ಹಾಗೆ ಸಪೋರ್ಟ್ ಮಾಡ್ತೀವಿ ಕೇಂದ್ರ ಸರ್ಕಾರದಿಂದ ಅಂತ ಹೇಳಿದ್ರು. ಆ ಯೋಜನೆ ಬಗ್ಗೆನೂ ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ. ಅದೇನೀಗ ಒಂದು ಕೋಟಿ ಹತ್ತು ಮಿಲಿಯನ್ ಲಖ್ಪತಿ ದೀದಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡು ಅವರಿಗೆ ಸಪೋರ್ಟ್ ಮಾಡುವಂತ ಕೆಲಸ ಮಾಡ್ತೀವಿ ಅಂದಿದ್ರು. ಅದನ್ನ ಕೂಡ ಇನ್ನೂ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ, ಅದನ್ನು ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಮೂರು ಕೋಟಿ ಲಖ್ಪತಿ ದೀದಿ ಫಲಾನುಭವಿಗಳನ್ನ ನಾವು ಈ ಯೋಜನೆ ಅಡಿ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ. ಅವ್ರಿಗೆ ಇನ್ನೂ ಕೂಡ ಸಾಕಷ್ಟು ಹೆಲ್ಪ್ ಆಗಲಿ ಅಂತೇಳಿ ಮಾಡ್ತಾ ಇದೀವಿ ಅಂತೇಳಿ ಮಾಡಿದ್ದಾರೆ. ಆಲ್ರೆಡಿ ಮೂವತ್ತು ಮಿಲಿಯನ್ ಹೊಸ ಮನೆಗಳನ್ನು ಕಟ್ಟಿಸ್ಕೊಡ್ತೀವಿ. ಮುಂದಿನ ಒಂದು ಬಿಜೆಪಿ ಸರ್ಕಾರ, ನಮ್ಮದೇ ಸರ್ಕಾರ ಬಂದ್ರೆ ನಾವು ಮತ್ತೆ ಹೊಸದಾಗಿ ಹೊಸದಾಗಿ ಮೂವತ್ತು ಮಿಲಿಯನ್ ಅಂದ್ರೆ ಮೂರು ಕೋಟಿ ಹೊಸ ಮನೆಗಳನ್ನ ಕಟ್ಟಿಸ್ಕೊಡ್ತೀವಿ ಅನ್ನೋ ಒಂದು ಪ್ರಣಾಳಿಕೆಯನ್ನ ಈಗ ಆಲ್ರೆಡಿ ಬಿಜೆಪಿ ಸರ್ಕಾರ ಕೊಟ್ಟಿರುವಂತದ್ದು. ಈಗ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿರ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಆಮೇಲೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ರೂ ಸಾಕಷ್ಟು ಸರ್ಕಾರದ ಸೌಲಭ್ಯಗಳು ಮತ್ತೆ ಉಪಯುಕ್ತ ಮಾಹಿತಿಯಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಪ್ರೆಸ್ ಮಾಡೋದು ಮರಿಬೇಡಿ, ಓಕೆನಾ. Thank you all guys. ಇದಾಗಿತ್ತು ಇವತ್ತು ಈ ಕ್ಷಣದ ವಿಡಿಯೋ. TELEGRAM ಮತ್ತೆ WhatsAppಗೆ ಜಾಯಿನ್ ಆಗಿ ಗ್ರೂಪ್ಗೆ.